ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ದೀಪಾವಳಿ ನಾಲ್ಕು ದಿನಗಳ ಸಂಭ್ರಮವು ಧನ ತ್ರಯೋದಶಿಯೊಂದಿಗೆ ಆರಂಭವಾಗುತ್ತದೆ. ಅಂದರೆ ಧನ್ ತೆರೆಸ್ ಅಂತ ಕೂಡ ಕರೀತಾರೆ. ಈ ಧನ್ ತೆರೆಸ್ ಅಂತ ಕರೆಯಲ್ಪಡುವಂಥ ಈ ದಿನವು ಹಿಂದೂಗಳಲ್ಲಿ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಜನರು ಇದನ್ನು ಸಂಪತ್ತು ಮತ್ತು ಸಮೃದ್ಧಿಯ ದಿನ ಅಂಥೇಳಿ ಕೂಡ ಪರಿಗಣಿಸ್ತಾರೆ. ಈ ಶುಭ ದಿನದಂದು ಈ ಒಂದು ವಸ್ತುಗಳನ್ನು, ಅಂದರೆ ನಾನು ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥ ವಸ್ತುಗಳನ್ನು ನೀವು ಖರೀದಿಸುವುದು ಅತ್ಯಂತ ಮಂಗಳಕರ. ಈ ಧನ ತ್ರಯೋದಶಿಯಂದು ಯಾವ್ಯಾವ ವಸ್ತುಗಳನ್ನು ನೀವು ಕೊಂಡುಕೊಂಡ್ರೆ ನಿಮಗೆ ಅತ್ಯಂತ ಶುಭ ಉಂಟಾಗುತ್ತೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ನೀವು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ ತ್ರಯೋದಶಿಯಂದು ಚಿನ್ನ ಬೆಳ್ಳಿ ಖರೀದಿಸಲು ಜನರು ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾರೆ. ಆದರೆ ಬರೀ ಆಭರಣ ಅಷ್ಟೇ ಅಲ್ಲ, ಅದು ಹೊಸ ಹೊಸ ವಾಹನಗಳಾಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಸೈಟ್ಗಳಾಗಿರ್ಬೋದು, ಮತ್ತು ಈ ಕೃಷಿ ಭೂಮಿಯಂತಹ ಸ್ಥಿರ ಆಸ್ತಿಗಳನ್ನು ಖರೀದಿಸೋದಕ್ಕೂ ಕೂಡ ಈ ದಿನ ಅತ್ಯಂತ ಶುಭ. ಈ ಧನ್ತೆರಸ್ ಅಥವಾ ಧನ ತ್ರಯೋದಶಿ ಅಂತ ಏನು ಕರಿತೀವಲ್ಲ ನಾವು, ಈ ಒಂದು ಹಬ್ಬ ಖರೀದಿಗಳು ಅಂದರೆ ಖರೀದಿ ಮಾಡೋದ್ರಿಂದ ಮನೆಗೆ ಲಕ್ಷ್ಮೀ ದೇವಿ ಆಹ್ವಾನ ಆಗುತ್ತೆ. ಲಕ್ಷ್ಮೀ ದೇವಿ ಸ್ವತಃ ಮನೆಗೆ ಬರ್ತಾಳೆ, ಸಂಪತ್ತನ್ನು ಹೆಚ್ಚಿಸುತ್ತಾಳೆ ಅನ್ನೋದು ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲ, ಈ ದಿನ ಧನ್ವಂತರಿಯನ್ನು ಪೂಜಿಸೋದರಿಂದ ಉತ್ತಮವಾದಂಥ ಆರೋಗ್ಯ ಮತ್ತು ದೀರ್ಘ ಆಯುಷ್ಯ ದೊರೆಯುತ್ತೆ. ಈ ದಿನ ಸಂಪತ್ತಿನ ಅಧಿದೇವನಾದ ಕುಬೇರ ಮತ್ತು ಐಶ್ವರ್ಯ ಪ್ರದಾಯಿನಿಯಾದ ಲಕ್ಷ್ಮೀ ದೇವಿಯನ್ನು ಸಹ ಪೂಜಿಸೋದು ತುಂಬ ಒಳ್ಳೆಯದು. ಈ ದಿನ ಖರೀದಿಸುವ ಯಾವುದೇ ವಸ್ತು ದುಪ್ಪಟ್ಟಾಗತ್ತೆ, ಹೆಚ್ಚಾಗುತ್ತೆ ಅನ್ನೋದು ಹೆಚ್ಚಾಗತ್ತೆ. ಈ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಆಕರ್ಷಿತಳಾಗ್ತಾಳೆ, ಸ್ಥಿರವಾಗಿ ನೆಲೆಸಿ ನಿಮ್ಮ ಬಡತನ ಏನಿದೆ ಅದನ್ನು ನಿವಾರಿಸಿ ಕುಟುಂಬಕ್ಕೆ ಸಮೃದ್ಧಿಯನ್ನು ತರ್ತಾಳೆ. ಈ ಧನ ತ್ರಯೋದಶಿ ಯಾವಾಗ ಅಂತಂದರೆ ಅಕ್ಟೋಬರ್ ಹದಿನೆಂಟು ಶನಿವಾರ ಮಧ್ಯಾಹ್ನ ಹನ್ನೆರಡು ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಪ್ರಾರಂಭ ಆಗಿಬಿಟ್ಟು, ಅಂದರೆ ಅಕ್ಟೋಬರ್ ಹತ್ತೊಂಬತ್ತು ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಇದು ಮುಕ್ತಾಯ ಆಗುತ್ತೆ. ಹಾಗಾಗಿ ನೀವು ಈ ಧನ ತ್ರಯೋದಶಿ ಪೂಜೆ ಮಾಡ್ತಕ್ಕಂಥ ಮುಹೂರ್ತ ಶನಿವಾರ ಸಂಜೆ ಅಂದರೆ ಏಳು ಗಂಟೆ ಹದಿನಾರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇರುತ್ತೆ. ಹಾಗಾದರೆ ಈ ದಿನ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಬನ್ನಿ ನೋಡೋಣ.
ಈ ಧನ ತ್ರಯೋದಶಿ ದಿನ ಚಿನ್ನ, ಬೆಳ್ಳಿ ಮತ್ತು ನಾಣ್ಯಗಳನ್ನು ಖರೀದಿಸೋದು ತುಂಬಾ ಶುಭ. ಅದರೊಂದಿಗೆ ಈ ಅಡುಗೆ ಸಾಮಗ್ರಿಗಳನ್ನು ಕೂಡ ಕೊಂಡ್ಕೊಳ್ಳೋದು ಅತ್ಯಂತ ಮಂಗಳಕರ. ಈ ಹಿತ್ತಾಳೆಗಳಾಗಿರ್ಬೋದು, ಹಿತ್ತಾಳೆ ಸಾಮಗ್ರಿಗಳು ಕೂಡ ಕೊಂಡ್ಕೋಬಹುದು. ಅಷ್ಟೇ ಅಲ್ಲ, ಈ ದಿನ ಹೊಸ ಪೊರಕೆ ಖರೀದಿಸೋದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಮತ್ತು ಬಡತನವನ್ನು ದೂರ ಮಾಡುತ್ತೆ. ಹಾಗೆ ಧನಿಯಾ ಅಂದರೆ ಈ ಕೊತ್ತಂಬರಿ ಬೀಜಗಳನ್ನು ನೀವು ಖರೀದಿ ಮಾಡಬೇಕು. ಅದನ್ನು ಖರೀದಿ ಮಾಡಿಬಿಟ್ಟು ಪೂಜೆಗೆ ಇಟ್ಟು ಪೂಜಿಸಿ ಅವುಗಳನ್ನು ನೀವು ನಿಮ್ಮ ಹೊಲ ಇದ್ದರೆ ಹೊಲದಲ್ಲಿ ಹಾಕ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಕುಂಡದಲ್ಲಿ ಇದನ್ನು ಬಿತ್ತೋದ್ರಿಂದ ಮನೆಯಲ್ಲಿ ಧಾನ್ಯಗಳಿಗೆ ಕೊರತೆ ಅನ್ನೋದು ಬರೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ್ಯಾವ ವಸ್ತುಗಳನ್ನು ನೀವು ಮನೆಗೆ ತರೋದ್ರಿಂದ ಶುಭವನ್ನು ಉಂಟಾಗುತ್ತೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.